ಹೋಗ್ತಾ ಇರೋಂಥ ಜಾಗ ದೊಡ್ಡ ವ್ಯಕ್ತಿ, ನನ್ನ ಯಾವಾಗಲೂ ಭಾಳ ಹಿಂಸೆ ಕೊಡುವಂಥ ವ್ಯಕ್ತಿ ನನಗೆ.
ಬಹಳ ದೊಡ್ಡ ವ್ಯಕ್ತಿ,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹೊಸ ಹೊಸ ಲುಕ್ ನೋಡಿ ಇವ್ರದ್ದು, ಸ್ಪೆಕ್ಸ್ ಎಲ್ಲ ಹಾಕೊಂಡು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ.
ಅಯ್ಯಯ್ಯೋ, ಹೋದ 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 ಹೇಳ್ಕೋಯ್ತೆ. Welcome back Vini YouTube channel.
Welcome back to Vini Gobbra YouTube channel. ಇವ್ರಿಗೆ ಅದು ಹೇಳಕ್ ಬರಲ್ಲ, welcome back Vini Gobbra YouTube channel ಅಂತಾರೆ.
ಇನ್ನೇನು ಹೇಳೋಕ್ಕಾಗುತ್ತೆ?
Welcome back to, ನಿಮ್ದು ಯಾವ ಸ್ಕೂಲ್ ಹೇಳಿ?
ಹಾಂ, ನಮ್ದು ಗೌರ್ಮೆಂಟ್ ಸ್ಕೂಲ್, ನಾವು ಗೌರ್ಮೆಂಟ್ ಸ್ಕೂಲವರು, ಅದಕ್ಕೆ ನಾವು ಗೊತ್ತಾಗಿ ಬದುಕ್ತಾ ಇರೋದು ಎಲ್ಲೋದ್ರು.
ಅದಕ್ಕೆ ನಿಮ್ಗೆ ಹೇಳಕ್ ಬಂದಿಲ್ಲ welcome back to ಅಂತ.
ನೋಡ್ರಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ದವ್ರಿಗೆ ಏನು ಗೊತ್ತಾ, ಪ್ರಪಂಚ ಜ್ಞಾನ ಜಾಸ್ತಿ ಇರುತ್ತೆ.
ಸಾರಿ, ಪ್ರಪಂಚ
ಪ್ರಪಂಚ ಜ್ಞಾನ ಜಾಸ್ತಿ, ಪ್ರಪಂಚದ ಜ್ಞಾನ ಜಾಸ್ತಿ ಇರುತ್ತೆ.
ಜ್ಞಾನ.
ಪ್ರೈವೇಟಲ್ಲಿ ಓದ್ದವ್ರಿಗೆ ಏನು ಗೊತ್ತಾ, ಬರೀ ಸಿಲೆಬಸ್ಸಲ್ಲಿ ಇರೋದು ಮಾತ್ರ ಗೊತ್ತಿರುತ್ತೆ.
That is not private.
ಬಟ್ ಗೌರ್ಮೆಂಟ್ ಸ್ಕೂಲವ್ರಿಗೆ ಸುತ್ತ ಪ್ರಪಂಚ ಜ್ಞಾನ ಹೆವಿ ಇರುತ್ತೆ. ಅದಂತೂ ನಾನು ಹೇಳೋಕ್ಕೆ ಸತ್ಯ, ಯಾಕೆಂದರೆ ನಾನು ಕಲ್ತಿದ್ದೀನಿ, ಹಂಗೆ ಇದ್ದೀನಿ.
ಹಾಗಾದ್ರೆ Welcome back ಅಂತ ಹೇಳ್ಬಿಡಿ. ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ ನಿಮಗೆ ಗೊಬ್ಬರ ಯೂಟ್ಯೂಬ್ ಚಾನಲ್ಗೆ. ಸೊ ಏನ್ರಿ ಗೊಬ್ಬರ ಥರ ಬಿಟ್ಟಿದ್ದೀರಿ ಅನ್ಕೋಬೇಡಿ ಮಕ್ಕವ.
ಏನಿಲ್ಲ, ಮತ್ತೆ ವಾಪಸ್ ಬರ್ತಾ
ಇದು ಯಾರೋ ಇದ್ದಾರೆ, ಏನೋ ಹೇಳ್ತಿದಾರೆ, ಹೇಳ್ಬಿಡಿ ಏನು.
ಏನೇ ಹೇಳಿ ಹೇಳ್ರಿ.
ಮತ್ತೆ ವಾಪಸ್ ಬರ್ತಾ ಇದೀವಿ.
ನೋಡಿ ನೋಡ್ದ ನೋಡಿ ಕಲ್ತ್ಕೊಳ್ಳಿ ನನ್ನ ತಮ್ಮನ ಹತ್ರ, ಮತ್ತೆ ವಾಪಸ್ ಬಂದ್ವಿ ಅಂತ.
ಬೈಕ್ ತಗೋಬೋದಾಯ್ತಲ್ಲ. ಹೋಗ್ತಾ ಇರೋಂಥ ಜಾಗ
ಬಹಳ ದೊಡ್ಡ ವ್ಯಕ್ತಿ.
ದೊಡ್ಡ ವ್ಯಕ್ತಿ, ನನ್ನ ಯಾವಾಗಲೂ ಭಾಳ ಹಿಂಸೆ ಕೊಡುವಂಥ ವ್ಯಕ್ತಿ ನನಗೆ. ಸುಮ್ಮನಿದ್ರು ಬಿಡೋಕ್ಕಿಲ್ಲ.
ಅವ್ರದ್ದೊಂದು ಕಟ್ ಶಾಟ್ ಹಾಕೋದು ಇವಾಗ ಅಂತ.
ಹಾಂ, ಸೊ ಈಗ ಬರ್ತಾರೆ, ಹೋಗ್ತಾ ಹೋಗ್ತಾ ಅವ್ರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ.
ಸೊ ನಾವಿವಾಗ ನಮ್ಮ ಅಣ್ಣ,
ಏನು ಇಷ್ಟೊಂದು ಕಪ್ಪಾಗ್ಬಿಟ್ಟಿದ್ದೀನಿ ನಾನು?
ನಮ್ಮ ಅಲ್ಲ ಇರೋದೇ ಕಪ್ಪಗೆ.
ಸ್ವಲ್ಪ ಸ್ಮಾರ್ಟ್ ಆಗಿದ್ದೆ ನಾನು,
ದೇವ್ರೆ, ನಿಮ್ಮ ಸ್ಮಾರ್ಟ್ನೆಸ್ ನೀವೇ ಹೇಳ್ಕೋಬೇಕು ದಯವಿಟ್ಟು.
ಸ್ಮಾರ್ಟ್ ಆಗಿದ್ದೆ.
ನಮ್ಮ ಅಣ್ಣ, ನಮ್ಮಿಬ್ಬರ ಅಣ್ಣ, ನನ್ನ ಮುದ್ದಿನ ಅಣ್ಣ ಅವರ ಮನೆ ಗೃಹ ಪ್ರವೇಶ ಆಗ್ತಾ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಸಾರಿ, ಶ್ರೀರಂಗಪಟ್ಟಣ ಅಲ್ವಾ?
ಶ್ರೀರಂಗಪಟ್ಟ ದೊಡ್ಡೇಗೌಡನ ಕೊಪ್ಪಲು, ದೊಡ್ಡೇಗೌಡನ ಕೊಪ್ಪಲು Chandra Prabha ಅವರ ಮನೆಯ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ.
ಶ್ರೀರಂಗಪಟ್ಟಣ ದೊಡ್ಡ, ಓಕೆ, ದೊಡ್ಡೇಗೌಡ ಗೃಹ ಪ್ರವೇಶ
ಅಲ್ಲಿ ಇನ್ನೂ ಯಾರ್ಯಾರು ಸಿಗ್ತಾರೆ ನೋಡೋಣ ಬನ್ನಿ.
ಅಲ್ವಾ? ಎಸ್, ಯಾರ್ಯಾರು ಬಂದಿರ್ತಾರೆ ಅಂತ ನೋಡೋಣ. Stay tuned guys. ಇಲ್ಲೊಬ್ರು ನನಗೆ ರಾತ್ರಿ ಎಲ್ಲ ದಾಸರು ಯಾವ್ದು
ದರ್ಸ್ಗುಪ್ಪೆ ದರ್ಸ್ಗುಪ್ಪೆ ಅನ್ನೋಕೆ ಬರೋಕ್ಕಿಲ್ಲ, ನಾಲ್ಗೆ ತಿಕ್ಕಿ ಚಂದಾಗಿ ಅದಕ್ಕೆ ಹೇಳೋದು.
ಸಾರಿ, ಆ ಗುಪ್ಪೆಯಲ್ಲಿ ಇಡ್ಲಿ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ನೈಟ್ ಹೇಳಿದ್ರು. ಬೆಳಗ್ಗೆ ಬೇಗ ಹೊರಡೋಣ ಅಂತ. ಬೇಗ ಹೊರಟಿಲ್ಲ, ಏನಿಲ್ಲ, ಅಲ್ಲಿ ಇಡ್ಲಿ ಕ್ಲೋಸ್ ಆಗಿರುತ್ತೆ. ಇವಾಗ ಮತ್ತೆ ಬಿಡ್ದಿಗೆ ಬಂದು ಬಿಡ್ದಿ ಇಡ್ಲಿ ತಿನ್ನಂಗಾಗಿದೆ. ಇವನು ಯಾರ ಫ್ಯಾನೋ ನೀನು? ಯಾರ ಫ್ಯಾನೋ ನೀನು?
ಕಿಪ್ಪಿ ಕೀರ್ತಿ ಫ್ಯಾನ್ ಅವನು,
ಯಾರ ಫ್ಯಾನು ಇಲ್ಲ ಇಲ್ಲಿ ಸದ್ಯಕ್ಕೆ, ಸಿನಿಮಾ ಇಲ್ಲ.
ಕಿಪ್ಪಿ ಕೀರ್ತಿ ಫ್ಯಾನ್ ಹಿಂದೆ ಕೂತವನೆ ನೋಡಿ, ಅವ್ರ ಅಣ್ಣ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಇಡ್ಲಿ ತಿನ್ನೋಣ ಬನ್ನಿ ಸರ್.
ಬಾ,
ಏನ್ ಹೇಳೋಣ ಅಂತ? ಆ ಹೊಸ ಹೊಸ ಲುಕ್ ನೋಡಿ ಇವ್ರದ್ದು, ಸ್ಪೆಕ್ಸ್ ಎಲ್ಲ ಹಾಕೊಂಡು.
ಕಾಣಿಸ್ತಾ ಇಲ್ಲ.
ಎಸ್, ಇಲ್ಲಿ ನೋಡಿ ಇಡ್ಲಿಗೆ ಬಂದು ಇವರೇ ಓನರು.
ತಟ್ಟೆ ಇಡ್ಲಿ ಓನರ್ ಇವರೇ. ಓಕೆ, ಬಿಡ್ದಿ ಶಿವಸಾಗರ್ ತಟ್ಟೆ ಇಡ್ಲಿ ಓನರ್ ಇವರೇ ನೋಡಿ. ಸೊ ಇಲ್ಲೇ ಬಂದು ಇಡ್ಲಿ ತಿನ್ನಿ, ವಿಸಿಟ್ ಮಾಡಿ ನೋಡಿ. ಎಷ್ಟು ಜನ ಆಲ್ರೆಡಿ ತಿಂತಾ ಇದ್ದಾರೆ. ಇವರು ನೋಡಿ ಬೆಣ್ಣೆ ಎಲ್ಲ ಹಾಕೊಂಡು.
ನನಗೆ ಇಡ್ಲಿ ಅಂದರೆ ತುಂಬ ಇಷ್ಟ.
ಈಗ ಚಂದ್ರಣ್ಣನ ಮನೆಗೆ ಇಲ್ಲಿಂದ ಎಷ್ಟು ದೂರ ಇದೆ ಮಿಸ್ಟರ್?
ಓ ಇಲ್ಲಿಂದ ನೋಡಿ ಪಾಂಡವಪುರದ ಕಬ್ಬಿನ ಫ್ಯಾಕ್ಟ್ರಿ ಇದು, ಸಕ್ಕರೆ ಫ್ಯಾಕ್ಟ್ರಿ, ಕಬ್ಬಿನ ಫ್ಯಾಕ್ಟ್ರಿ ಅಂತೀನಿ ನೋಡಿ. ಎಲ್ಲ ಗೋಡನ್ಗಳೆಲ್ಲ ಖಾಲಿ ಖಾಲಿ ಬಿದ್ದಾವೆ. ನಾವೊಂದು ಚಿಕ್ಕ ಬಿಲ್ಡಿಂಗ್ ಕಟ್ಟಕ್ಕೆ ಹೊಡೆದಾಡ್ತೀವಿ, ಅವ್ರು ಆವಾಗಲೇ ಕಟ್ಟೆಲ್ಲ ಪಾಳ್ಬಿಟ್ಟವ್ರೆ. ಸೊ ಈಗ ಹಿಂಗೆ ಹೋಗ್ತಾ ಇದ್ದೀನಿ ದರ್ಸ್ಗುಪ್ಪೆಯಲ್ಲಿ ಲೆಫ್ಟ್ ಎತ್ಕೊಂಡು.
ದರ್ಸ್ಗುಪ್ಪೆಯಲ್ಲಿ ಇಡ್ಲಿನೂ ಕೊಡ್ಸಿಲ್ಲ. ಪಾಪ ಅದಕ್ಕೆ ಎಷ್ಟು ಎಷ್ಟು ದಾಹ. ಗ್ರೇಟ್.
ಚೆಂಡು ಹೂವು ಅದು ಸಾವಂತಿಗೆ ಹೂವು, ಚೆಂಡು ಹೂವು ಅಂತ ಅಲ್ಲಿ ಬೆಳೆದ್ರೆ ಸಾವಂತಿಗೆ ಆ ಕಡೆದು, ಇದು ಚೆಂಡು ಹೂವು.
ಫೈನಲಿ ನಾವು
ಆಫ್ ಮಾಡ.
ದೊಡ್ಡೇಗೌಡನ ಕೊಪ್ಪಲು ಊರಿಗೆ ಎಂಟ್ರಿ ಆಗ್ತಾ ಇದೀವಿ.
ಕೊಪ್ಪಲು ಚಂದ್ರಣ್ಣನ ಊರಿಗೆ ಎಂಟ್ರಿ ಆದರು.
So proud of Chandranna. Actually ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅವರು ಫಸ್ಟು ಸೆಕ್ಯೂರಿಟಿ ಆಗಿ ವರ್ಕ್ ಮಾಡ್ತಿದ್ದವರು. ಈಗ ತನ್ನೂರಲ್ಲಿ ಅವ್ರದ್ದೇ ಒಂದು ಮನೆ ಕಟ್ಟಿಸ್ಕೊಂಡು ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ ಇವತ್ತು. So proud of you Chandranna. ಪ್ರೀತಿಯ ಚಂದ್ರ ಅಣ್ಣಂಗೆ
ಬನ್ನಿ ನೋಡೋಣ.
ನೋಡಿ, ಇದೆ ಚಂದ್ರಣ್ಣ ಅವರ ಮನೆ. ಏನೋ ಶಾಮಿಯಾನ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಎಲ್ಲರಲ್ಲಿ ಗೆಸ್ಟ್. ನಿಮ್ಮ ಅಣ್ಣನ ಮನೆ ಕರ್ಕೊಂಡು ಹೋಗ್ತಿದ್ದೀರಾ? ಇದು ದೇವಸ್ಥಾನನಾ? ಇಲ್ಲ ಗೊತ್ತಾಯ್ತು, ಮಹಾತ್ಮನ ದೇವಸ್ಥಾನ. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ಚಂದ್ರನವ್ರ ಮಮ್ಮಿ ಹಾಯ್ ಹೇಳಿಮ್ಮ, ವಿಡಿಯೋಗೆ ಹಾಯ್ ಹೇಳಿ, ಹಾಯ್ ಹೇಳಿ, ಹಾಯ್ ಅನ್ನಿ, ಹಿಂಗೆ ಹಿಂಗೆ ಮಾಡಿ. ನಮ್ಮ ಚಂದ್ರಣ್ಣವರ ಹೆತ್ತ ತಾಯಿ ಅಮ್ಮ. ಖುಷಿನಮ್ಮ ಮನೆ ಕಟ್ಸಿರೋದು? ಫುಲ್ ಖುಷಿ, ಫುಲ್ ಮಿಂಚಿಂಗ್.
ನಿನಗೆ ಬಂದ್ಬಿಟ್ಟದೆ. ನಮಸ್ಕಾರ, ಚೆನ್ನಾಗಿದ್ದೀರಾ? ನಡಿ ನಡಿ ಒಳಕ್ಕೆ.
ಬಣ ಚಂದ್ರಣ್ಣ, ಬಾ.
ಅಕ್ಕ ಎಲ್ಲಿ?
ಬಾ ನೀನು, ನಿಂತ್ಕೋ.
ವಿಶು ಬಾ.
ಇಲ್ಲಿ ಬರ್ರಿ, ಬನ್ನಿ ಹತ್ಕೊಂಬ ಇದಕ್ಕೆ.
ತಾತ, ನಿಮ್ ಫೋನ್
ಇದು ಯೂಟ್ಯೂಬಲ್ಲಿ ಲೈಕ್ ಮಾಡಿ.
ನೋಡಿ, ಇವರು ನಮ್ಮ ಗೋಲ್ಡನ್ ಟಿವಿಯ ಓನರ್ ಸತೀಶ್ ಖ್ಯಾತಗತ್ತ ಬರ್ತಾರೆ.
ಈಗ ಬರುವುದೇ ಇಲ್ಲ, ಇದು ತುಂಡು ಮಾಡ್ತಾನೆ
ನೋಡ, ನಾನು ಮಾಡೋದು ನೀನು ಹಾಳು ಮಾಡ್ತೀನಿ. ಹಾಂ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಹಿಂಗೆ ಒತ್ತಿ.
ತಲೆನೋವು ಪಾಪ ಅವನಿಗೆ.
ಹಾಂ,
ಹೋಗ
ಹಂಗೆ ಆಡಬಾರ್ದು.
ದೇವರು, ಹೋಗಿನ್ ಸ್ವಲ್ಪ ಹತ್ರ ಹೋಗು.
ಒಂಚೂರು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಇಲ್ಲಿ ನೋಡು, ನನ್ನ ಹಿಡ್ಕೋ.
ಇರಿ, ಅವ್ನ ಫ್ರಂಟಿಂದ ತೆಗಿಯೋಣ, ಒಂದು ನಿಮಿಷ ಇರಿ.
ಕಾಸು ಕೊಡು ಕಾಸು ಕೊಡು ಅಂತ ಕಾಯ್ತಾವನ, ಕೊಡ್ತೀನಿ, ಮಾಡ್ಕೊಡ್ತೀನಿ.
ಬೇಕಂತ ಬೇಕಂತ ಮಾಡ್ತಿದ್ದಾರೆ ಇದೆಲ್ಲ.
ಎಲ್ಲಿ ಎಲ್ಲಿ ಯಾರು ಮಾತಾಡ್ತೀನಿ.
ನನಗೆ ಪಾಸ್ಪೋರ್ಟ್ ಆಗಿರಲಿಲ್ಲ ದುಬೈಗೆ ಹೋಗೋಕ್ಕೆ.
ಹಾಂ ಹಾಂ, ಓ ಹೌದಾ?
ಈ ಸರಿ ನಂಗೆ ಮಾಡಿಸ್ಕೊಟ್ಟರು ಲೋಕೇಶ್ ಸರ್ ಅಂತ.
ಹಾಂ, ನೈಸ್.
ಆ್ಯಕ್ಚುಲಿ ಇವರು ಕವಿ,
ಲೋಕೇಶ್ ಕವಿತೆ
ಹಾಂ, ಲೋಕೇಶ್ ಕವಿ ಭಾಳ ಗೊತ್ತು ಕವಿ.
ಕವಿಗಳಿದ್ರು ಸರ್, ಸಾಹಿತ್ಯ
ಹಾಂ, ಸಾಹಿತ್ಯಗಳು ಕವಿತೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ
ಓ ಹಾಂ ಹಾಂ,
ಆರಕ್ಷಕ ಕವಿ.
ಆರಕ್ಷಕ ಕವಿ.
ಎಲ್ಲಿ, ಯಾವ police station?
Mandya Mandya madam.
Mandya Mandya Mandya.
Mandya. Okay. Chandra Prabha ಅವರ ವೈಫ್ ಭಾರತಿ ಪ್ರಿಯಾ. ನೋಡಿ, ಇಷ್ಟೊತ್ತಿಗೆ ಇವತ್ತೇ ಇವಾಗಲೇ ನೋಡ್ತಾ ಇರೋದು ಇಟ್ಕೊಂಡಿರೋದನ್ನ. ನೋಡಿ, ಅವ್ರು ಹಾಕಿರೋದೆಲ್ಲ ಒರಿಜಿನಲ್ ಗೋಲ್ಡೆ, ಅನ್ಯತಾ ಭಾವಿಸ್ಬೇಡಿ.
ಇಲ್ಲ ಇಲ್ಲ, ರೀಲ್ ರೀಲ್.
ಇಲ್ಲ.
ಆದಿಶಕ್ತಿ ಶ್ರೀ ಕಾಳಿಕಾಂಬಾದೇವಿ ಶ್ರೀ ಚೌಡೇಶ್ವರಿ.
ಇನ್ನಿಲ್ವ ಎಲ್ಲರೂ ಗೊತ್ತಾಗಿಲ್ಲ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ. ಸೊ ಚಂದ್ರಣ್ಣನ ಮನೆ ಫಂಕ್ಷನ್ ಮುಗಿಸ್ಕೊಂಡು ಊಟಕ್ಕೆ ಕೂತಿದ್ದೀವಿ.
ಸಾಂಗ್ ಆಡೋರು ಒಂದು ಇಬ್ಬರು ಹಾಕೊಳ್ಳೋದು.
This is ಸಬ್ಬಕ್ಕಿ ಇಡ್ಲಿ, ಪಾಯಸ, ಚಟ್ನಿ, ಸಾಗು, ಇದನ್ನು ಕಾಬೂಲ್ ಕಡಲೆದು ಮತ್ತು ಉಪ್ಪಿನಕಾಯಿ, ಸಾಲ್ಟ್,
ಸಿನಿಮಾ ಸಾಂಗು ಆಡೋರ್ನ ಒಂದಿಬ್ರು ಹಾಕೊಳ್ಳೋ ಸಿಂಗರು, ಇನ್ನೊಂದು ಜಾನಪದ ಸಿಂಗರ್ ಅವನನ್ನ
ಹಪ್ಪಳ. ಇನ್ನೂ ಬರೋಕ್ಕುಂಟು ಎಲ್ಲ ತಿಂದು ನೋಡಿ.
ಅವನೊಬ್ಬನ ಹಾಕೊಳ್ಳೋದು, ಜಾನಪದ ಸಿಂಗರ್ನೊಬ್ಬನ ಹಾಕೊಳ್ಳೋದು.
ಇಲ್ಲಿ ಬಂದರೂ ನಾವು ಕೆಲಸ ಬಿಡ್ದಿರ ಮಾತಾಡ್ತಾನೇ ಇದ್ದಾರೆ, ತಿಂದಿರ.
ದೇವರಬ್ಬ ತಾನೆ? ದೇವರಬ್ಬ ತಾನೆ ಅದಕ್ಕೆ.
ಇದೇ ಆಗೋಯ್ತು ಇವ್ರು ಯಾವಾಗಲೂ.
ಏನಿಲ್ಲ ಅಲ್ಲಿ
ಏನು ಮಾಡಿದ್ರಿ ಈಗ? ಎಲ್ಲಿ ತೊಳೆದ್ರಿ?
ಅಲ್ಲೇ ತೊಳೆದು ಅಲ್ಲೇ ಕೈ ತೊಳ್ಕೊಂಬೇಕಷ್ಟೆ, ಮುಗೀತು.
ಇದನ್ನ ಸೆನ್ಸ್ ಅಂತಾರ.
ನಾನ್ ಸೆನ್ಸ್ ಅಲ್ಲ ಅದು, ನನ್ ಸೆನ್ಸ್.
ಇದು ಆಕ್ಚುಲಿ ಚೆನ್ನಾಗಿರೋ ಮತ್ತೆ
ಅದು ಫಸ್ಟ್ ಟೈಮ್ ಅದು ಮೊನ್ನೆ ನೋಡಿದೆ, ಟೀ ಅಂಗಡಿ ಇಟ್ಕೊಂಡು ಮಾಡೋ ಸ್ಕಿಟ್ಟಲ್ಲಿ ಒಬ್ರುಗಳು ಎಲ್ಲಿದ್ದೀರಾ ಅಂತ ಕೂತ್ಕೊಂಡ.
ಚಂದ್ರನ ಮನೇಲಿ ಪೂಜೆ ಮುಗಿಸಿ ಉಕ್ಕಡ್ ಮಾರಮ್ಮ ಟೆಂಪಲಿಗೆ ಬಂದಿದ್ದೀವಿ. ನೋಡಿ ನೋಡಿ, ಒಂದು ವೇಸ್ಟ್ ಬಾಡಿ ನಡ್ಕೊಂಬರೋದನ್ನ ನೋಡಿ.
ಇದಕ್ಕೆಲ್ಲ ಕೇರ್ ಮಾಡಲ್ಲ. Don't care, then why ಕಣ್ಣೀರ್?
ಚಂದ್ರನ ಮನೆ ಗುರುಪ್ರವೇಶ ಆಯಿತು. ಈಗ ದೃಷ್ಟಿ ತಕ್ಷಣ ಆರತಿ ಉಕ್ಕಡಿಗೆ ಬಂದು ಬನ್ನಿ.
ನೋಡಿ, ಈ ಪ್ರಾಸೆಸ್ ಎಲ್ಲ ನನಗೆ ಗೊತ್ತೇ ಇರಲಿಲ್ಲ. ತಡೆ ಹೊಡೆಯೋಕ್ಕೆ ಮುಂಚೆ ಏನೋ ಸಮಥಿಂಗ್ ಏನೋ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ.
ನಮಗೇನೇ ದೃಷ್ಟಿಯಾಗಿದ್ರು ತಡೆ ಅಂತ ಹೊಡಿತಾರೆ, ತಡೆ ಹೊಡೆದ್ರೆ ಎಲ್ಲ ಹೋಗುತ್ತೆ ಅನ್ನೋದು. ಈ ಹೊಸ್ದಾಗಿ ಬಂದಿರೋರಿಗೆಲ್ಲ ಇದು ಒಂಥರ ಆಕರ್ಷಣೆ. ನಮಗೇನು ಇಲ್ಲೇ ಹುಟ್ಟಿ ಬೆಳೆದಿರೋರ್ಗೆ ಏನೂ ಇಲ್ಲ, ಮಾಮೂಲಿ ಬಿಡ್ತು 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 ಮುಗೀತು.
ನೋಡಿ, ಇದೆ ತಡೆ ಹೊಡೆಯೋ ಸ್ಪಾಟು. ಅಲ್ಲಿ ಹೊಡಿತಾ ಇದ್ದಾರೆ ನೋಡಿ, ಎಲ್ಲ ಜನ ಲೈನಿಗೆ ಬರ್ತಿದ್ದಾರೆ. ವಿನು, ನಿಮಗೇನು ದೃಷ್ಟಿಯಾಗಿದೆ ಅಂತ ಬಂದಿದ್ದೀರಾ?
ನಮಗೆ
ದರಿಯಾ ದೌಲತ್ ಅಂತೆ. ಸೊ ಇಲ್ಲಿ ಕರ್ಕೊಂಬಂದಿದ್ದಾರೆ ಲಾಸ್ಟ್.
ನಾವು ದೌಲತ್ತಲ್ಲೇ ಬಂದಿದ್ದು.
ಹೆಂಗ್ ಬಂದಿದ್ಯಾ ಯಶು?
ದೌಲತ್ತಲ್ಲೇ.
ದೌಲತ್ತಲ್ಲೇ ಬಂದಿದ್ಯಾ?
ಟಿಪ್ಪು ಸುಲ್ತಾನ್ ಕಾಲ, ನನ್ನ ತಾಲೂಕು, ನಾನು ಹುಟ್ಟು ಬೆಳೆದಂಥ ತಾಲೂಕು.
ಹ್ಞೂ ಹ್ಞೂ
ನಮ್ಮ ತಾಲೂಕಿನ ಆ್ಯಕ್ಚುಲಿ ನಾನು ಇದುವರೆಗೂ ಇಲ್ಲಿರೋ ಸುತ್ತಮುತ್ತ ಒಂದೊಂದು ಪ್ಲೇಸ್ಗಳನ್ನೇ ನೋಡಿಲ್ಲ ನಾನು.
ಹ್ಞೂ
ಆದರೂ ಸಖತ್ತಾಗಿದೆ.
ಈ ಥರ ಜಾಗದಲ್ಲಿ ಇರ್ತಾ ಇದ್ರಲ್ಲ ಮಮ್ಮಿಯವರು. ನೋಡಿ ಗಾಯ್ಸ್, ಇದು ಟಿಪ್ಪು ಸುಲ್ತಾನ್ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಸಿಲ್ಕ್ ಪ್ಯಾಂಟ್. ಇದು palm leaf hat and silk dress of Tipu Sultan. ನೋಡಿ ಅಲ್ಲಿ ಬಟ್ಟೆ ನೋಡಿದ್ವಲ್ಲ, ಸೇಮ್.
ಸೊ ನಮ್ಮ ಶ್ರೀರಂಗಪಟ್ಟಣದಲ್ಲಿ ನಮ್ಮ ತಾಲೂಕು, ನನ್ನ ಹುಟ್ಟೂರು. ಸೊ ಇದೆಲ್ಲ ಪಿರಂಗಿ ಗುಂಡುಗಳು ನೋಡಿ, ಪಿರಂಗಿಗಳು ನೋಡಿ.
ಹಿಂಗಿದೆ ಒಂದೊಂದು ಕಲಿ ದಪ್ಪ ಅದ.
ಆ ಕಾಲದ ಐತಿಹಾಸಿಕ ಕಾಲದ ನಮ್ಮ ತಾಲೂಕಿನಲ್ಲಿ ನಾವು ಇನ್ನೂ ನೋಡೇ ಇಲ್ಲ. ನಾನು ಆ್ಯಕ್ಚುಲಿ ನಾನು ಸುತ್ತಮುತ್ತ ಬರೀ ಕರ್ನಾಟಕದಾದ್ಯಂತ ಎಲ್ಲ ನೋಡಿದ್ದೀನಿ. ನಮ್ಮ ತಾಲೂಕಲ್ಲಿರೋ ಇಂಥ ಒಳ್ಳೊಳ್ಳೆ ಪ್ಲೇಸ್ಗಳನ್ನೇ ನೋಡಿಲ್ಲ. ಇವತ್ತು ನೋಡೋ ಭಾಗ್ಯ ಸಿಕ್ತು, ಬನ್ನಿ ನೋಡ್ಕೊಂಬರೋಣ. ನೀರು ನಾಯಿ ಬಂದ್ಬಿಟ್ಟವೆ.
ಹಾಂ ಹಾಂ
ನೀರಲ್ಲೇ ಹುಟ್ಟವ ಮೀನ್ ಥರ
ಹ್ಞೂ
ನೀರ್ ನಾಯಿ ಕಲ್ಲ, ನೀರ್ ನಾಯಿ ಇರ್ತವೆ.
ಮುಳುಗೈತೆ. ಅವೆರಡು ಲವರ್ಸ್ ಇರ್ಬೋದು ಮೋಸ್ಟ್ಲಿ.
ಸತ್ತೋಯ್ತು ಅನ್ಸುತ್ತೆ. ಅದೇ ಒಬ್ರಿಗೆ.
ನಮಸ್ತೆ. ಒಬ್ರಿಗೆ ಎಷ್ಟಂತ?
ಸರ್, ನಿಮ್ಮ ಕಾಮಿಡಿ ತುಂಬ ನೋಡಿದ್ದೀನಿ ಸರ್, ಡೈಲಿ ನೋಡ್ತಾ ಇರ್ತೀನಿ.
Thank you sir, thank you.
Colours Kannada ತುಂಬ ಕಾಮಿಡಿ ಒಂದು ರೌಂಡ್ ಸರ್, ಒಂದು ರೌಂಡ್
Boating ಅಂದ್ರೆ ಹೆಂಗೆ ಹೋಗೋದು? ಹಿಂಗೆ ಹೋಗಿ ಹಿಂಗೆ ಬರೋದಾ?
ಅವ್ರು ಏನೋ ಹೇಳ್ತಾ ಇದಾರೆ, let him finish.
ಹಾಂ,
ಇವ್ರ ಹತ್ರ ತುಂಬ ನಾನು ಡೈಲಿ
ಅವ್ರ ಮುಖ ನೋಡಿ, ಇಲ್ಲಿ ನೋಡ್ತಾ ಇದಾರೆ ಅವರು ಕ್ಯಾಮ್ರಾ.
ಅಲ್ಲ ಮಾತಾಡೋದನ್ನ ನಾನು ಹಿಂಗೆ ನೋಡ್ತಾ ಇರೋದು. ಬೋಟಿಂಗು ಹ್ಞೂ
ಒಬ್ಬರು 100 ರೂಪಾಯಿ ಸರ್.
ಏನಾದ್ರೂ ಮಾತು ಫಿನಿಶ್ ಮಾಡಕ್ ಬಿಡ್ತಾರ ನೋಡಿ ಅವರು.
ನಾನು ಕೇಳ್ತಾ ಇದ್ದೀನಿ.
ನೋಡಿ ಅಲ್ಲೊಂದು ಶಿವಲಿಂಗ ಇದೆ, ಕಾಣಿಸ್ತಿದ್ಯಾ?
ಈ ಸ್ಕೂಟ್ರ್ ರೈಸ್ಗಳು ಎಲ್ಲ ಬಿಸ್ನೆಸ್ ಮಾಡ್ಕೊಂಬಿಟ್ರು.
ಅದು ಗೋ ಕಾರ್ಟಿಂಗ್ ಅಂತಾರೆ.
ಗೋ ಕಾರ್ಟಿಂಗು ಗೋಕರ್ಣನ ಒಂದು ನನ್ನಂಗೆ ನಾನು ಹೇಳೋದು. ಇದು ಗೋಸಘಾಟ್ ಅಂತ ನಮ್ಮ ಶ್ರೀರಂಗಪಟ್ಟಣದಲ್ಲೇ. ನಾನು ಅವಾಗ ಒಂದು ಚಿಕ್ಕ ವಯಸ್ಸಲ್ಲಿ ಬಂದಿದ್ದು, ಅದು ಟೈಮ್ ಇಲ್ಲ.
ಹ್ಞೂ ಎಷ್ಟು ಚಿಕ್ಕ ವಯಸ್ಸಲ್ಲಿ?
ಒಂದು 18, 20, 22 ವರ್ಷ ಅನ್ನಿಸ್ತದೆ.
ಹ್ಞೂ
22 ಇಲ್ಲ 20 ವರ್ಷದಲ್ಲಿ ಬಂದಿದ್ದು. ಫ್ರೆಂಡ್ಸ್ ಜೊತೆ ಬಂದು ಇಲ್ಲಿದ್ದು ಕಾಲ ಕಳ್ಕೊಂಡು ಹೋಯ್ತಿದ್ದು.
ಹ್ಞೂ
ಸೊ ಬನ್ನಿ ನೋಡೋಣ. ಸೊ ನೀವು ರಾಮಕೃಷ್ಣ ಸಿನಿಮಾ ಎಷ್ಟೋ ಸಿನಿಮಾಗಳು ನೋಡಿದ್ದೀರಿ. ಎಲ್ಲ ಇಲ್ಲಿ ರಾಮಕೃಷ್ಣ ಸಿನಿಮಾದಲ್ಲಿ ಇದೇ ಜಾಗದಲ್ಲಿ ಕೂತು ರವಿಚಂದ್ರನ್ ಮತ್ತು ಜಗ್ಗೇಶ್ ಸರ್ ಕೂತ್ಕೊಂಡು ಮಾತಾಡೋದು, ಲವ್ ಸ್ಟೋರಿ. ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದ್ರ ನೋಡಿದಿರಿ, ದೇಹವೆಂದರೆ ಓ ಮನುಜ ಮೂಳೆ ಮಾಂಸಗಳು ಕನಿಕ ನಿಜ ಅಂತ ಇದೆಯಲ್ಲ, ಅವರಲ್ಲೇ ಕೂತ್ಕೊಂಡು ಆಡೋವಂಥದ್ದು. ಅಲೆ ಓ ಅಲೆ ಅಲೆ ಒಳಗೆ ಬೇಟೆ ಹುಡುಕ್ತಾ ಇದೆ.
ಸಾಕು, ಅಲ್ಲೇ ಮುಳುಗಲಿ.
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲ.
ಹೋಗ್ಬಿಟ್ರೆ ಏನು ಮಾಡಿ? ಆಧಾರ್ ಕಾರ್ಡು ಇಲ್ಲ, ಏನೂ ಇಲ್ಲ. ನಿನ್ನ ಎಲ್ಲಿಗೆ ತಗೋ ಕೊಡೋದ ಮೇಲೆ? ಆಧಾರ್ ಕಾರ್ಡ್ ಇದ್ರೇನೋ ನಿಮ್ಮ ಊರ ಅಡ್ರೆಸ್ ಗೊತ್ತಿರ್ತದೆ, ತಗೊಂಡು ಹೋಗ್ಬೋದು ನಿನ್ನ.
ಈಜ್ ಬರುತ್ತಲ್ಲ ನನಗೆ.
ಬೇಡ ನೋಡು, ಹೊಡಿ ಮೇಕೆ ಕೊಡಿ ಒಂದ್ಸರಿ ನೋಡೋಣ. ಕೆಳಿ ಕಲ ಮೇಕೆ. ಅಯ್ಯಯ್ಯೋ, ಓದ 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 ಓದ, ಎಳ್ಕೋಯ್ತೆ. ಓದ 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 ಓದ, ನಿನಗೆ ಅಲ್ಲಿ ಎಳಿತದೆ, ಬೇಡ.
ಬನ್ನಿ ಬನ್ನಿ ನೋಡಿ, ಬನ್ನಿ ಬನ್ನಿ ಜನರೇ, ನೋಡಿ ನೋಡಿ.
ರಂಗನಾಥ ಸ್ವಾಮಿ ಟೆಂಪಲ್ ಅಲ್ಲಿ ನೋಡಿ, ಚಂದ್ರ ಮೇಲೆ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾನೆ ಪಕ್ಕದಲ್ಲೇ.